ಬಸ್ ಸ್ಟ್ಯಾಂಡಲ್ಲಿ ಮಾತಾಡ್ತೀನಿ ಪಾಪ ಪೊಲೀಸ್ನವರೇನೋ ನಮಗೆಲ್ಲ ಸಹಕಾರ ನೀಡಿದ್ರಿಂದ ಫೋನ್ ಮಾಡಿದರು ಮನು ನಿಮ್ಮ ಟೀಮ್ ಅವರೇ ನಿನ್ನ ಜೊತೆ ಬೆಳೆದಂಥವ್ರು ನನಗೆ ಫೋನ್ ಮಾಡಿ ಬಸ್ ಸ್ಟ್ಯಾಂಡ್ ಮೈಕ್ ಹೆಂಗೆ ತಗೊಂಡ ಅಂತ ಕಂಪ್ಲೇಂಟ್ ಮಾಡಿ ಅಂತ ಫೋನ್ ಮಾಡಿದ್ದಾರೆ ಮನು ಪಾಪ ನೀನು ಅಂತವನ್ನೆಲ್ಲ ಮಾತಾಡಿದ್ದೆ ನಿಮ್ಮ ಸಿನಿಮಕ್ಕೆ ಅಂತ ಅವ್ರಿಗೆ ಅಲ್ಲೊಂದು ಕಂಪ್ಲೇಂಟ್ ಆಯಿತು ಇಲ್ಲ ಆಯಿತು ಇನ್ನೊಂದಿವಸ ಕರೆಸಿ ಶರ್ಟಲ್ಲಿ ಅರ್ದು ಹೊಡೆದ್ರು ನಾನು ಅದನ್ನು ಎಲ್ಲೂ ಹೇಳಿ ಅವರೇ ಹೊಡೆದ್ಬಿಟ್ಟು ಅವರೇ ಪೊಲೀಸರಿಗೆ ಫೋನ್ ಮಾಡಿದ್ರು ನಾನು ನಮಗೆ ಜೈಲು ಮುಖ ನೋಡ್ದವನಲ್ಲ ಪೊಲೀಸ್ ಸ್ಟೇಷನ್ ಮುಖ ನೋಡಿದವಲ್ಲ ಯಾಕಂದರೆ ನಮ್ಮ ತಾಯಿ ನಮ್ಮ ಅಜ್ಜಿ ಇವತ್ತು ನಾವು ಫಸ್ಟ್ ಫಸ್ಟೋಗಿ ಮೀಟ್ ಮಾಡ್ಬೇಕೇನೋ ಫುಲ್ಲು ಸೈಡ್ ಗದ್ದೆಯನ್ನು ಊದ್ಕೊಂಡಿದೆ ಹತ್ತು ಹತ್ತು ಅಂತ ಫೋನ್ ಮಾಡಿದರು ನಾನು ಅದು ಮೊದಲು ಅವ್ರನ್ನ ಮೀಟ್ ಮಾಡಿ ಒಂದು ಪಾಪ ಅವ್ರ ಆಶೀರ್ವಾದ ತಗೋಬೇಕು ಮೊದಲು ಅದು ಮೊದ್ಲು ಮತ್ತೆ ಏನೇನು ನೀರೋಗಳಿದ್ದಾರೆ ಅವ್ರಿಗೆಲ್ಲ ಹೋಗಿ ಮಾತಾಡಿಸಿ ಏನು ಮಾತಾಡ್ಬೋದು ಎಷ್ಟೇ ಆಗಲೇ ಆಗಲೇಬೇಕು ಸರ್ ಇಲ್ಲಾಂದ್ರೆ ಏನಾಗ್ಬಿಡುತ್ತೆ ಈಗ ಎಲ್ಲನೂ ಮಾತಾಡ್ತೀವಿ ಈಗ ಚಿಕ್ಕವರು ದೊಡ್ಡವರು ಅಂತ ಬರೋಲ್ಲ ನಾವು ಎಲ್ಲನೂ ಮಾತಾಡ್ತೀವಲ್ವ ಪ್ರತಿ ಸಲಿಯೂ ದೊಡ್ಡವ್ರ ಬಗ್ಗೆ ಇವ್ರ ಬಗ್ಗೆ ಮಧ್ಯ ಮಧ್ಯೆ ಬರುತ್ತೆ ದುಡ್ಡಿದ್ದರೆ ಇದು ನಂದೆಲ್ಲ ಅಂದ್ರೆ ನಂಬ್ಬಿಡ್ತೀರಾ ನಂಬ್ತೀವಿ ಅದು ಚೆನ್ನಾಗಿರೋ ಸ್ಟ್ರೈಟಾಗಿರೋ ಆಡಿಯೋನೇ ನಂದಲ್ಲ ಅಂತ ಅಂದಾಗಲೂ ಕೆಲವರೆಲ್ಲ ನಂಬಿಸಿದ್ದಾರೆ ಇದು ನಾನು ಕೇಳಿದೆ ಆಡಿಯೋ ಇದು ಮಧ್ಯ ಮಧ್ಯ ನೆಶೆ ಥರ ಮಧ್ಯ ಮಧ್ಯ ಕವರ್ ಸೌಂಡ್ ಎಲ್ಲ ಬಂದಿದೆ ಯಾವುದೇ ಕಾರಣಕ್ಕೂ ಇದು ನಂದಲ್ಲ ಆಡಿಯೋ ಇದು ಏನು ಮಾಡಿದ್ದಾರೆ ಏನು ಕತೆ ಅಂತ ಕ ಪ್ರತಿಯೊಂದು ಸತ್ಯ ಒಂದು ಟೈಮಲ್ಲಿ ಎತ್ತಿಡ್ತೀನಿ ಈ ಟೈಮಲ್ಲಿ ಬೇಡ ನಾನು ನಾನೊಂದು ಕೊಚ್ಚೆ ಕಲ್ಲ ಹಾಕೋದು ಅವರೊಂದು ಆರಿಸೋದು ನನ್ನ ಮೇಲೆ ಆರೋದು ಮತ್ತೆ ಮತ್ತೆ ಬೇಡ ಕ್ಲೀನ್ ಮಾಡ್ಕೊಂಡು ಹೋಗೋಣ ಸರ್ ಒಂದು ಬುದ್ಧಿ ಕಲಿಸಿದರೆ ಇನ್ಮೇಲೆ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗೋಣ ಯಾರ ಜೊತೆ ಇರಬೇಕು ಯಾರ ಜೊತೆ ಇರಬಾರ್ದು ಅದನ್ನು ಫಸ್ಟ್ ತಿಳ್ಕೊಂಡು ಹೋಗೋಣ ಅಂತ ಆಸೆ ಸರ್ ಥ್ಯಾಂಕ್ ಯು